ಬೇಡ ಬೇಡ, ಪರವಾಗಿಲ್ಲ, ನನ್ನ ಜವಾಬ್ದಾರಿ ಬರ್ತದೆ. ನೀವು ನಿಮ್ಮ ಮಾವರಾಗಲಿ ಮತ್ತು ನಿಮ್ಮ ತಂದೆಯವರೆಲ್ಲ, ನಮ್ಮ ತಂದೆಯವ್ರಿಗೆಲ್ಲ ಭಾಳ ಬೇಕಾದವರು, ನಾವೆಲ್ಲ ಹಂಗೆ ಬಿಟ್ಟು ಕೊಡೋದಕ್ಕಾಗೋದಿಲ್ಲ. ನಾವಿರ್ತೀವಿ, ಧೈರ್ಯ ತಗೊಳ್ಳಿ, ವಿಶ್ವಾಸ ಇಟ್ಕೊಳ್ಳಿ. ನೋಡೋಣ, ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೂ ಮಾತಾಡ್ತೀನಿ, ಯಾಕೆಂದ್ರೆ ಅವರೇ ನನಗೆ ಕಳಿಸಿರೋದ್ರಿಂದ ನನಗೆ ಇನ್ನೂ ಈಸಿ ಆಗ್ತದೆ. ನಾನು ಹೋಗಿ ಮಾತಾಡ್ತೀನಿ, ಮಾತಾಡಿ ನಾವು ಏನಿದೆ ನಾವು ಸಹಕಾರ ಮಾಡ್ತೀವಿ, ನೀವೇನು ವರಿ ಮಾಡಬೇಡಿ.
ಸರ್, ಈಗ ತುಂಬ ದುಃಖ ಅನ್ನೋದೊಂದಲ್ಲ ಸರ್, ಅವ್ರ ಜಾಗನ ಯಾರೂ ತುಂಬಕ್ಕಾಗಲ್ಲ, ತುಂಬಕ್ಕಾಗೋದಿಲ್ಲ.
ತುಂಬ ಇಲ್ಲ, ಆಗಲ್ಲಮ್ಮ. ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನು ಸಮರ್ಥನೆ ಆಗಲಿ, ಆ ದುಃಖ ಬರ್ಸ್ತಕ್ಕಂಥ ಶಕ್ತಿ ದೇವ್ರಿಗೆ ಮಾತ್ರ ಪ್ರಾರ್ಥನೆ ಮಾಡ್ಬೋದು ಹೊರತು ನಾವೇನು ಮಾಡೋಕ್ಕಲ್ಲ. ಮುಂದುವರೆದ ಭಾಗ ಏನಿದೆ ಅದು ನನ್ನ ಡ್ಯೂಟಿ ಏನಿದೆ ಆ್ಯಸ್ ಎ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನನ್ನ ಖರ್ಚು.
but ಅಂಥ ಒಳ್ಳೆ ಮನುಷ್ಯನ ಮೇಲೆ ಅಪವಾದನೆ ಹೊರಿಸಿ ಅಷ್ಟೆಲ್ಲ ಚಿತ್ ಕೊಟ್ಟಿದ್ದಾರಲ್ಲ ಸರ್, ಅವ್ರಿಗೆ ಏನು ಶಿಕ್ಷೆ ಆಗತ್ತೆ ಸರ್?
ನಾನು ಒಂದು ಹೇಳ್ತೀನಿ,
ಇದು ನ್ಯಾಯ ಎಲ್ಲಿಂದ ಬರುತ್ತೆ ಸರ್?
ಒಂದು ಗ್ಯಾರಂಟಿ ಕೊಡ್ತೀನಮ್ಮ, ನಾನು ಗ್ಯಾರಂಟಿ ಕೊಡ್ತೀನಿ. ಸರ್ಕಾರದ ವತಿಯಿಂದ ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು ವ್ಯವಸ್ಥೆನ ಮಾನ್ಯ ಮುಖ್ಯಮಂತ್ರಿ ಕ್ಲಿಯರಾಗಿ ಮೆಸೇಜ್ ಕೊಡಿ ಅಂತ ಹೇಳಿದ್ದಾರೆ, ಅದನ್ನು ಕೊಡಿಸ್ತೀನಿ. ನೀವು ಯಾವಾಗಾದ್ರು ಬೆಂಗಳೂರಿಗೆ ಬಂದಾಗ ಬರೆದಿದ್ರೆ ನಾನು ಬೇಕಾದ್ರೆ ಮುಖ್ಯಮಂತ್ರಿಗಳ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ. ನೀವು ಕೇಳಿದ್ರೆ ನೀವು ಕೇಳಬೇಕು, ನಾನು ಇಲ್ಲ ಅಂತ ಹೇಳಲ್ಲ.
ಹೌದು,
ಈಗ ನಾನೊಬ್ಬನೇ ಅಲ್ಲ, ಆ ಜವಾಬ್ದಾರಿಯನ್ನು ನಮ್ಮ ಸರ್ಕಾರ ಹೊತ್ತಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಿಮ್ಮ ಪರವಾಗಿ ನಿಲ್ತಾರೆ. ನೀವೇನು ವರಿ ಮಾಡೋಕ್ಕೆ ಹೋಗಬೇಡಿ. ನೀವು ಸ್ವಲ್ಪ ದಿವಸ ಆಗ್ತದೆ, ಅದು ಮಾಡ್ಕೊಳ್ಳಿ. ನೀವು ಅದಾದಮೇಲೆ ಯಾವಾಗ ನೀವು ಬರ್ತೀರಾ, ನಿಮ್ಮ ಬ್ರದರ್ ಜೊತೆಗೋ ನಿಮ್ಮ ಯಾರು ನಿಮ್ಮ ಯಾರಿದ್ದಾರೆ ಚೇತೂರು ಅವ್ರ ಜೊತೆಗೆ ದಯವಿಟ್ಟು ಬನ್ನಿ.
ಬ್ರದರ್ ಅವನೇ ಬ್ರದರ್ ಚೇತು ಪ್ರಶಾಂತ್, ಇವನು ಪ್ರಶಾಂತ್ ಅಂತ ಹೇಳಿ ಅಂತ ಅವನು ಅವ್ರ ಚಿಕ್ಕಪ್ಪ.
ಓಕೆ, ಅವರು ಬ್ರದರಾ?
ಹಾಂ, ಅವನು ಕಸಿನ್ ಬ್ರದರ್, ಚಿಕ್ಕಪ್ಪನ ಮಗ ಅವನು.
ಓಕೆ, ಅಲ್ಲ ನೀವೆಲ್ಲ ಹೇಳಿ, ಯಾವಾಗ ಹೇಳಿ, ಎನಿ ಟೈಮ್. ಅದು ನನ್ನ ಡ್ಯೂಟಿ, ಅದು ನಾನು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ನಿಮ್ಮ ಮನೆ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿ, ನಾನು ಅಷ್ಟರೊಳಗೆ ಅವ್ರಿಗೂ ಬ್ರೀಫ್ ಮಾಡಿರ್ತೀನಿ, ಡೀಟೇಲ್ಸ್ ತೊಗೋತೀನಿ. ನಾನು ಮುಂದೆ ಬಂದು ನಾನು ಸಹಕಾರ ಏನು ಮಾಡಬೇಕು ನಾನು ಗ್ಯಾರಂಟಿನ ಮಾಡ್ತೀನಿ. ಮತ್ತು ವೈಯಕ್ತಿಕವಾಗಿ ನಾನು ಇರ್ತೀನಿ. ಮಕ್ಕಳು ಯಾಕೆಂದರೆ ಬೆಳೆದಿರೋ ಮಕ್ಕಳಿದ್ದಾರೆ, ಅವರಿಗೆ ನಾವು ಆ ರೆಸ್ಪಾನ್ಸಿಬಿಲಿಟೀಸ್ನ ನಾವು ಪರ್ಸ್ನಲ್ ಆಗೂ ಕೂಡ ನಾವು ತಗೊಳ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ. ನೀವೇನು ಅದನ್ನ ವರಿ ಮಾಡೋಕ್ಕೆ ಹೋಗಬೇಡಿ. ಬಟ್ ನಿಮ್ಮ ದುಃಖನ ನಾವು ಬರ್ಸೋಕ್ಕಾಗೋದಿಲ್ಲಮ್ಮ, ಅದು ಕಷ್ಟ ಆಗ್ತದೆ.
ಅದು ಇವ್ರ ಟೈಮಿಂಗ್ಸ್ ನೋಡ್ಕೊಂಡು ಚೇತುಗೂ ಅವ್ರಿಗೂ ಮಾತಾಡ್ಕೊಂಡು ಒಂದು ದಿವಸ ಹೇಳಿ ಕರ್ಕೊಂಡು ಹೋಗಿ ಮಾತಾಡ್ಸೋಣ. ಇನ್ನೇನಾಗಿಲ್ಲ,
ಇಲ್ಲ, ಅವ್ರಿಗೆ ಬಿಡಿ, ಯಾಕಂದ್ರೆ ಎಷ್ಟೇ ಮಾತಾಡಿದ್ರೂ ಪಾಪ ಅವ್ರಿಗೆ ದುಃಖನ ಅದು ಇದ್ದೇ ಇರ್ತದೆ. ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ನೀವು ಬಿಡಿ, ಅವ್ರು ತುಂಬ ಫೋರ್ಸ್ ಮಾಡಬೇಡಿ ಪಾಪ ಅವರು.
ಬೇಡ,
ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು ನನಗೆ.
ಅಲ್ಲ ಮಂಜಣ್ಣ ಅಲ್ಲಿ ಕಳಿಸು.
ಅದು ನಾನು ಮಾಡಿಸ್ತೀನಿ ಅಮ್ಮ, ನಾನು ಮಾತು ಕೊಡ್ತೀನಿ, ಮುಖ್ಯಮಂತ್ರಿಗಳ ಹತ್ರ ನಾನೇ ಕರ್ಕೊಂಡು ಹೋಗ್ತೀನಿ.
ನನ್ಗೆ ಅದೊಂದೇ ನಾನು
ನೀವು ಅವ್ರ ಎದುರುಗಡೆನೂ ಕೂಡ ನಿಮ್ಮ ಅಣ್ಣನ ನನ್ನ ನೀವಿಡಿ, ನಾನು ಹೇಳ್ತೀನಿ.
ಯಾಕಂದರೆ ಸರ್, ಅವ್ರು ತುಂಬ ಒಳ್ಳೆ ವ್ಯಕ್ತಿ ಸರ್, ಯಾರಿಗೂ ಏನೂ ದ್ರೋಹ ಬಗ್ದವ್ರಲ್ಲ ಅವರು. ಯಾಕಂದರೆ ಈಗ ನಾನು 22 ವರ್ಷ ಮದುವೆ ಆಗಿ ಇದ್ದಿದ್ದ ಜೊತೇಲಿದ್ದವಳು ನಾನು. ಒಂದು ದಿವಸ ಒಬ್ರ ದುಡ್ಡಿಗೆ ಆಸೆ ಮಾಡಿದವರಲ್ಲ, ಒಬ್ರಿಗೆ ಕೇಳಿದವರಲ್ಲ, ಒಬ್ರ ಹತ್ರ ಇದ್ದಿದ್ರಲ್ಲಿ ಜೀವನ ಮಾಡಿದವ್ರು ಸರ್ ನಾವು. ಅಂಥದ್ರಲ್ಲಿ ನಮ್ಗೆ ಈ ಥರ ಆಪಾದನೆ ಹೊರಿಸಿ ಅವ್ರ ಜೀವ ತೆಗೆದ್ಬಿಟ್ರು.
ಇಲ್ಲಮ್ಮ, ನಾನು ಕರ್ಕೊಂಡು ಹೋಗ್ತೀನಿ, ಇದನ್ನು ನನ್ನ ರೆಸ್ಪಾನ್ಸಿಬಿಲಿಟಿ. ನೀವು ಎನಿ ಟೈಮ್ ನೀವು ಯಾವಾಗ ಹೇಳಿ, ನನ್ನ ಜವಾಬ್ದಾರಿ ಅದು.
ನೀವು ನಾನು ಯಾವಾಗ ಇವಾಗ ಅಂತ ಹೇಳಲ್ಲ, ನೀವು when you are fit to leave, ಯಾವಾಗ ನೀವು ಬೆಂಗಳೂರಿಗೆ ಬರೋಕ್ಕೆ ನಿಮಗೆ ಅವಕಾಶ ಸರಿ ಅನಿಸ್ತದೆ ನೀವು ಹೇಳಿ, ಕರ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ, ನಾನು ಮಾಡ್ತೀನಿ ಅದು. ನೀವು ಅದನ್ನು ಮಾನ್ಯ ಮುಖ್ಯಮಂತ್ರಿ ಹತ್ರನೇ ಮಾತಾಡೋಣ, ಆದಷ್ಟು ಬೇಗ ಮಾಡಿ, ಏನು ಪರವಾಗಿಲ್ಲ, ಅದು ನಿಮಗೆ ಬಿಟ್ಬಿಡ್ತೀನಿ ನಾನು. ನಾನು ಫೋರ್ಸ್ ಮಾಡಬಾರ್ದು, ನನಗೆ ಕಷ್ಟ ಆಗ್ತದೆ ಅದನ್ನು ಫೋರ್ಸ್ ಮಾಡೋಕ್ಕೆ.
ಬ್ಯಾಂಕ್ನವರಿಗೂ 6 ಜನಕ್ಕೂ FIR ಹಾಕಿದಾರೆ ಅವತ್ತು MDಯಿಂದ ಕೇಸ್ ಪ್ರಕರಣ.
ಸರ್, ಈಗ ಅದೇ ಹೇಳ್ತಿದ್ದೀನಲ್ಲ, ಅವರಿಗೂ ಈಗ ಸಸ್ಪೆಂಡ್ ಆಗ್ತಾರೆ, ಮತ್ತೆ ಅವ್ರು ಜಾಯ್ನ್ ಆಗ್ತಾರೆ, ಅದು ಸೆಕೆಂಡ್ರಿ ಆಯಿತು. ಬಟ್ ಈಗ ನಾವು ಜೀವ ಕಳ್ಕೊಂಡವ್ರು ನಮಗೆ ಲಾಸ್ ಆಗಿದ್ದು.
ಅಮ್ಮ ಈಗ ಅದು ಮೇಡಮ, ಕೇಸ್ ಬಗ್ಗೆ ನಾನು ಇಲ್ಲಿ ಮಾತಾಡೋಕ್ಕೆ ಹೋಗೋದಿಲ್ಲ, ತಪ್ಪಾಗ್ತದೆ. ಹೋಗೋಣ, ಒಂದು ಕಡೆಗೆ ಸಹಕಾರ ನಮ್ಮ ಸರ್ಕಾರದಿಂದ ವೈಯಕ್ತಿಕವಾಗಿ ಏನೇನಾಗಬೇಕು, ಪ್ಲಸ್ ನಿಮಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ, ನಂದು ಕೂಡ ಜವಾಬ್ದಾರಿ. ಒಬ್ಬ ಉಸ್ತುವಾರಿ ಸಚಿವನಾದ್ಮೇಲೆ ನಾವು ಮಾಡ್ತೀವಿ ಅದನ್ನು. ಅದು ಮಾಡೋಣ, ಯಾಕೆಂದರೆ ಎಷ್ಟೇ ಮಾತಾಡಿದ್ರು ಅವ್ರಿಗೆ ನಾವು ಹೋಗೋಣ ಅಮ್ಮ. ನೀವು ಯಾವಾಗ ಹೇಳ್ತೀರ ನಿಮ್ಮ ಬ್ರದರ್ಸಿಗೆ ಹೇಳಿ.
ನಿಂತ್ಕೊಂಡ್ ಬನ್ನಿ, ನಿಂತ್ಕೊಂತ
ರೈಟ್, ನೀವು ಕಾಲೇಜ್ ಸ್ಕೂಲ್ ಕಾಲೇಜ್ದೆಲ್ಲ ನೀವು ವರಿ ಮಾಡೋಕ್ಕೆ ಹೋಗಬೇಡ, ನಾನು ನೋಡ್ಕೊಳ್ತೀನಿ. ನೀವು ಯಾರಾದರೂ ಹೇಳ್ತಾರೆ
ಹಿಂದೆ ಬನ್ನಿ. ನಾನು ಇರ್ತೀನಿ.
ಹಿಂದೆ ಮಾಡ್ತೀವಿ. ಅವರಿಗೆಲ್ಲ ಫೀಸ್ದೆಲ್ಲ ಅವ್ರು ಯಾರಿದ್ದಾರೆ, ಆಮೇಲೆ ಯಾವ ಕಾಲೇಜು ಅದೆಲ್ಲ ಡೀಟೇಲ್ಸ್ ಅವ್ರಿಗೆ
ಅದು ನಾನು ಮಾಡ್ತೀನಿ.
ನೀವು ಓದೋದು ಬಿಡಬೇಡ,
ಏರೋನಾಟಿಕಲ್ ಜಾಯ್ನ್ ಆಗಿದ್ದಾನೆ.
ಹಾಂ ಹಾಂ.
ಆಯ್ತು ಆಯ್ತು, ಕರ್ಕೊಂಬರ್ತೀನಿ ಅವ್ರ ಮಾವನ್ನ ಅವ್ರನ್ನ ಕರ್ಕೊಂಬರ್ತೀನಿ.